ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ನೋಡಿ ಸ್ನೇಹಿತರೆ, ಯಾರ್ದು SBI Bank account ಇದೆಯಲ್ಲ, ನಿಮಗೆ ಬಿಗ್ ಶಾಕಿಂಗ್ ನ್ಯೂಸ್ ಆಗಿರತ್ತೆ. ರಾತ್ರಿ ಸಮಯದಲ್ಲಿ ಎಷ್ಟು ಅಮೌಂಟ್ ಇದೆ ಅಂತ ಹೇಳಿ ಚೆಕ್ ಮಾಡಿ ಮಕ್ಕೊಂದಿರ್ತಾರ. ಆದ್ರೆ ಮುಂಜಾನೆ ಏಳೋ ಸಮಯದಲ್ಲಿ ಫೋನ್ ಪೇ ಚೆಕ್ ಮಾಡ್ತಾರ, ಜೀರೋ ತೋರಿಸ್ತಾರ ಅದ. ಅದೇ ರೀತಿಯಾಗಿ -5,000, -6,000, ಪ್ಲಸ್ ಅಲ್ಲ -6,000, -10,000 ತೋರಿಸ್ತಾ ಇತ್ತಂದ್ರೆ ನಿಮ್ಗೆ ಹೇಗೆ ಅನಿಸುತ್ತೆ? ಆ ಮುಗುಲು ಬಂದು ತೆಳಗ್ ಬಿದ್ದವ್ರ ಅನ್ಸುತ್ತೆ. ನಿಮ್ ಕೈಕಾಲು ಆಡೋದೆಲ್ಲ. 10 ಲಕ್ಷ 20 ಲಕ್ಷ ಫೋನ್ ಪೇದಲ್ಲಿ ಕಾಣಿಸ್ತಾ ಇರತ್ತೆ ರಾತ್ರಿ ಸಮಯದಲ್ಲಿ, ಆದ್ರೆ ಮುಂಜಾನೆ ಇರೋದಿಲ್ಲ. ಆಗ ನಿಮ್ಗೆ ಹೇಗೆ ಅನಿಸುತ್ತೆ? ಆಗ ನೀವು ಏನೇನ್ ಮಾಡ್ತೀರಾ ಅಂದ್ರೆ, ಫಸ್ಟ್ ನೀವು ನಿಮ್ಮ ಫ್ರೆಂಡ್ಸ್ಗಳಿಗೆ ಈ ರೀತಿಯಾಗಿ ಹೇಳ್ತಾರ, ಸರ್ ನಾ ಈ ರೀತಿಯಾಗಿ ಆಗಿದೆ, ಏನ್ ಮಾಡೋದು ಅಂತ ಹೇಳಿ ಹೇಳ್ತಾರ. ಅದ ನಂತರ ಬ್ಯಾಂಕ್ ಅಕೌಂಟ್ಗೆ ವಿಸಿಟ್ ಮಾಡ್ತಾರ, ಬ್ಯಾಂಕ್ ಬ್ರಾಂಚ್ಗೆ ವಿಸಿಟ್ ಮಾಡ್ತಾರ, ಅಲ್ಲಿ ಕೂಡ ಏನಾಗೋದಿಲ್ಲ. ಅದ ನಂತರ ಪೊಲೀಸ್ ಕಂಪ್ಲೇಂಟ್ ಕೊಡ್ತಾರ, ಅಲ್ಲಿ ಕೂಡ ಏನಾಗೋದಿಲ್ಲ. ಈ ರೀತಿಯಾಗಿ ಸಮಸ್ಯೆಗಳಾಗ್ತಾ ಇದೆ. ಈ ರೀತಿಯಾಗಿ ಈ ಒಂದು ಪೀಠಿಕೆ ಹಾಕೋದಕ್ಕೆ ಮುಖ್ಯ ಕಾರಣ ಏನಂದ್ರೆ, ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಸುಮಾರು 500ರಿಂದ 1000 ಜನರ ಈ ರೀತಿಯಾಗಿ ಪರಿಸ್ಥಿತಿ ಅನುಭವಿಸ್ತಿದ್ದಾರೆ. ಈಗ ಪ್ರಸ್ತುತವಾಗಿ ಅನುಭವಿಸ್ತಿದ್ದಾರೆ. ರಾತ್ರಿ ಸಮಯದಲ್ಲಿ ನೋಡಿ ಮಕ್ಕೊಂದಿದ್ದಾರೆ, ಮುಂಜಾನೆ ನೋಡಿ ಈ ರೀತಿಯ ಹಣನಿಲ್ಲ. SBI ಬ್ಯಾಂಕ್ದವರು ಅಥವಾ ಇನ್ನಿತರ ಬ್ಯಾಂಕ್ ಆಗ್ಬೋದು, ಇನ್ನಿತರ ಕೂಡ ಬ್ಯಾಂಕ್ ಆಗ್ತಿದ್ದಾವೆ, ಇಲ್ಲ ಅಂತಲ್ಲ. ಆದ್ರೆ SBI bank ನಲ್ಲಿ ಅತಿ ಹೆಚ್ಚು ಆಗ್ತಾ ಇರೋದು ಈ ರೀತಿಯಾಗಿ. ಇದು ಯಾಕೆ ಆಗ್ತಾ ಇದೆ, ಈ ರೀತಿಯಾಗಿ ಆಗ್ಬಾರ್ದಂದ್ರೆ ಏನ್ ಕೆಲಸ ಮಾಡ್ಬೇಕು, ಅದೇ ರೀತಿಯಾಗಿ ಇದನ್ನ ತಡೆ ಹಿಡೋದು ಯಾವ ರೀತಿಯಾಗಿ. ನಿಮ್ ಬ್ಯಾಂಕ್ ನಲ್ಲಿ ಅಮೌಂಟ್ ಇತ್ತಂದ್ರೆ ಈ ಒಂದು ವಿಡಿಯೋ ಕೊನೆ ತನಕ ನೋಡಿ. ಯಾವುದೇ ಬ್ಯಾಂಕ್ ಅಕೌಂಟ್ ಆಗ್ಬೋದು, ಇವತ್ತಲ್ಲಿ ನಾಳೆ ಈ ರೀತಿಯಾಗಿ ಆಗೇ ಆಗತ್ತೆ. ಇದನ್ನ ಯಾವ ರೀತಿಯಾಗಿ ಸೊಲ್ವ್ ಮಾಡ್ಬೇಕು, ಅದೇ ರೀತಿಯಾಗಿ ಈ ತಪ್ಪನ್ನ ಯಾರು ಕೂಡ ಮಾಡಬೇಡಿ. ಮತ್ತೆ ಇದು ಆತಂದ್ರೆ ಏನ್ ಮಾಡ್ಬೇಕು ಒಂದೊಂದ ತಿಳಿಸ್ಕೊಡ್ತಾನೆ. ಪ್ರತಿ ಒಂದು ಮಾಹಿತಿ ಇರತ್ತೆ, ವಿಡಿಯೋ ಕೊನೆ ತನಕ ನೋಡಿ. ನಿಮ್ಮ ಒಂದು ಉಪಯೋಗವಾಗಿನೇ ಈ ಒಂದು ವಿಡಿಯೋ ಮಾಡ್ತಾ ಇರೋದು. ವಿಡಿಯೋ ಶೇರ್ ಮಾಡಿ, ನಿಮ್ಮ ಒಂದು ಅತಿ ಜನರಿಗೆ ಶೇರ್ ಮಾಡಿ. ಅದೇ ರೀತಿಯಾಗಿ ಈ ಒಂದು ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಇವೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತುಂಬಾ ಹೆಲ್ಪ್ ಆಗತ್ತೆ. ನೋಡಿ ಸ್ನೇಹಿತರೆ, ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಸುಮಾರು 15ನೇ ತಾರೀಕು, ಮಾರ್ಚ್ 15ನೇ ತಾರೀಕು SBI bank ನಲ್ಲಿ ಈ ರೀತಿಯಾಗಿ ಅನುಭವಿಸಿದ್ದಾರೆ ತುಂಬಾ ಜನ. ರಾತ್ರಿ ಚೆಕ್ ಮಾಡಿ ಮಕ್ಕೊಂದಿದ್ದಾರೆ. ಅದೇ ರೀತಿಯಾಗಿ ಬೆಳಗಿನಷ್ಟರಲ್ಲಿ ಹಣನೇ ಇಲ್ಲ. ಆ ಪಾಪ ಕಷ್ಟಪಟ್ಟು ದುಡಿದಿರುವಂತ ಅಮೌಂಟ್ ಬ್ಯಾಂಕಿನಲ್ಲಿ ಹಾಕಿರ್ತಾರೆ, ಅಥವಾ ಯಾರಾದ್ರೂ EMI ಕಟ್ತಿರ್ತಾರೆ. ಅದನ್ನೆಲ್ಲ ಈಗ ಜೀರೋ ತೋರಿಸ್ತಾ ಅಂತಂದ್ರೆ ಹೇಗ ಅನಿಸುತ್ತೆ? ಎದಿ ಹೊಡೆದೇ ಹೋಗೋದ. ಆ ಕಷ್ಟಪಟ್ಟು ದುಡ್ದಿರ್ತಾರ ಅಂದ್ರೆ ಆ ಒಂದು ಹಣ ಬ್ಯಾಂಕ್ ನಲ್ಲಿ ಇಟ್ಟಿರ್ತಾರೆ. ಭರವಸೆನೆ ಬ್ಯಾಂಕು. ಬ್ಯಾಂಕನೇ ಇರ್ಲಿಲ್ಲ ಅಂದ್ರೆ ಎಲ್ಲಿಡ್ಬೇಕು? ಮನೆಯಲ್ಲಿ ಇಟ್ರೆ ಅದಾಗಲ್ಲ ಇದಾಗಲ್ಲ ಅಂತಾರೆ. ಅದ ನಂತರ ಬ್ಯಾಂಕೇ ಒಂದು ಭರವಸೆ. ಈ ಒಂದು SBI bank ನಲ್ಲಿ ಈ ರೀತಿಯಾಗಿ ಸೈಬರ್ ಕ್ರೈಮ್ ಅಂತ ಹೇಳಿದ್ರೆ ಯಾರು ಕೂಡ ನಂಬೋದಿಲ್ಲ. SBI bank ನಲ್ಲಿ, ಸೇಫ್ಟಿ ಬ್ಯಾಂಕ್ ನಲ್ಲಿ ಈ ರೀತಿಯಾಗಿ ಆಗ್ತಾ ಇತ್ತು ಅಂದ್ರೆ ಹೊರಗಿನ ಬ್ಯಾಂಕ್ ನಲ್ಲಿ ಯಾವ ರೀತಿಯಾಗಿ ಆಗ್ಬೋದು? ತುಂಬಾ ಜನ ನಂಬೋದಿಲ್ಲ. ಬೇಕಾದ್ರೆ ಒಂದ್ಸಾರಿ ಯೂಟ್ಯೂಬ್ ತೆರೆದ್ ನೋಡಿ, SBI bank scam ಅಂತ ಹೇಳಿ ಸರ್ಚ್ ಮಾಡಿ, ಅದರಲ್ಲಿ ಸಂಬಂಧಪಟ್ಟಂತೆ ಇದೇ ತಿಂಗಳು ಸರ್ಚ್ ಮಾಡಿ ನಿಮಗೆ ಬರತ್ತೆ ಎಷ್ಟು ಜನರು ಈ ರೀತಿಯಾಗಿ ಆಗಿದೆ ಅಂತೇಳಿ. ಈ ರೀತಿಯಾಗಿ ಯಾಕೆ ಆಗ್ತಾ ಇದೆ ಅಂದ್ರೆ, ಕೆಲವೊಂದು ಸಾರಿ ಇವ್ರು ಹೇಳೋದಿಲ್ಲ, ಈ ರೀತಿಯಾಗಿ ಮಾಡ್ತಾ ಇದೀವಿ, ಅದನ್ನ ಆಗ್ತಾ ಇದೆ, ಇದನ್ನ ಅಂತ ಆಗುತ್ತೆ ಅಂತ ಹೇಳಿ. ಮತ್ತು ಮೊನ್ನೆ ಕೂಡ ಒಂದು ನಮ್ಮ ಒಂದು ಸಿಟಿನಲ್ಲಿ ಆಗಿತ್ತು ಒಬ್ಬರದು, ನಮ್ಮ ಪಕ್ಕದ ಮನೆಯವ್ರದ್ದು. ಏನಾಗಿತ್ತು ಅಂದ್ರೆ, ರಾತ್ರಿ ಸಮಯದಲ್ಲಿ ಮಕ್ಕೊಂದಿದ್ದಾರೆ, ಮುಂಜಾನೆ ಎಳ್ದ್ ನೋಡ್ತಾರೆ, ಅದು ಕರ್ನಾಟಕ ಗ್ರಾಮೀಣ ವಿಕಾಸ್ ಬ್ಯಾಂಕ್. ಇದನ್ನ ಅರ್ಥ ಮಾಡ್ಕೊಳ್ಳಿ, ಕರ್ನಾಟಕ ಗ್ರಾಮೀಣ ವಿಕಾಸ್ ಬ್ಯಾಂಕ್ ನಲ್ಲಿ ಕೂಡ ಆಗ್ತಿದ್ದಾವೆ, ಕೆನರಾ ಬ್ಯಾಂಕ್ ನಲ್ಲಿ ಕೂಡ ಆಗ್ತಿದ್ದಾವೆ, ಅದೇ ರೀತಿಯಾಗಿ ಪ್ರತಿಯೊಂದು ಬ್ಯಾಂಕ್ ನಲ್ಲಿ ಆಗ್ತಿದ್ದಾವೆ. ಆ ಮುಂಜಾನೆ ನೋಡಿದಾಗ ಜೀರೋ ಬ್ಯಾಂಕ್ ತೋರಿಸ್ತಾ ಇರತ್ತೆ. ಆದ್ರೆ 1 ರೂಪಾಯಿ ಕಳಿಸಿದಾಗ ಕೂಡ ಬರತ್ತೆ, ಆದ್ರೆ ಅಲ್ಲಿ ಅಮೌಂಟ್ ಜಮಾ ಆಗೋದಿಲ್ಲ. SMS ಕೂಡ ಬರತ್ತೆ, ಆದ್ರೆ ಅಮೌಂಟ್ ಜಮಾ ಆಗೋದಿಲ್ಲ.
ಜೀರೋನ ತೋರಿಸ್ತಾ ಇರತ್ತೆ. ಆದ್ರೆ ಅದ್ ಯಾಕೆ ಆಗ್ತಾ ಇರತ್ತೆ ಅಂದ್ರೆ ಕೆಲವು ಸಾರಿ ಸರ್ವರ್ ಬಿಜಿ ಇರತ್ತೆ, ಅದ್ರ ಸಲ ಆಗ್ತಾ ಇರತ್ತೆ. ಇನ್ನೊಂದ್ ಕೆಲವು ಸಾರಿ ಅಲ್ಲಿ ಚೇಂಜಸ್ ಮಾಡ್ತಿರ್ತಾರೆ. ಒಂದೊಂದ್ ಸಾರಿ ಫೋನ್ ಪೇ ಕೂಡ ಅಪ್ಡೇಟ್ ಮಾಡಿಸ್ಬೇಕಾಗತ್ತೆ, ಆ ಥರ ಸಲ ಆಗತ್ತೆ. ಇನ್ನೊಂದ್ಸಲ ಏನಿರತ್ತೆ ಅಂದ್ರೆ ನೀವು ಕೆಲವೊಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿರ್ತಾರ, ಅವರೆಲ್ಲ ಡಿಬೇಟ್ ಮಾಡ್ಕೊಂಡಿರ್ತಾರೆ, ಈ ರೀತಿಯ ಸಮಸ್ಯೆ ಆಗತ್ತೆ. ಒಂದು ಸರ್ವರ್ ಇಶ್ಯೂದಿಂದ ಆಗಿರತ್ತೆ, ಇನ್ನೊಂದು ನೀವು ಏನು ಕ್ರೈಮ್ ಇರ್ಸಿರ್ತಾರಲ್ಲ ಹ್ಯಾಕರ್ಸ್ ಅವರಿಂದ ಆಗಿರತ್ತೆ. ಇದೆರಡು ಅರ್ಥ ಮಾಡ್ಕೋಬೇಕು. ಇನ್ನೊಂದು ಮೂರನೇದಾಗಿ ಈ ಒಂದು ಬ್ಯಾಂಕ್ನವರೇ ಜವಾಬ್ದಾರಿ ಇರತ್ತೆ ಅದು. ಹಾಗೇನಾದ್ರೂ ಕಂಡು ಬತ್ತಂದ್ರೆ ನೀವು ಕೂಡ ಎಲ್ಲಿ ಕೂಡ ಏನು ಕ್ಲಿಕ್ ಮಾಡ್ಲಿಲ್ಲ ಅಂದ್ರೆ, ಅದೇ ರೀತಿಯಾಗಿ ಏನು ಎಲ್ಲಿ ಯಾರಿಗೂ ಅಮೌಂಟ್ ಕಳಿಸಿಲ್ಲ ಅಂದ್ರೆ ಆ ಒಂದು ಬ್ಯಾಂಕ್ನವರಿಗೆ ಕೇಳಬೇಕಾಗತ್ತೆ ನೀವು ಹೋಗಿ. ಈ ರೀತಿ ಏನಾದ್ರು ಆತಂದ್ರೆ ದಯವಿಟ್ಟು ಈಗ ನಿಮ್ಮ ಬ್ಯಾಂಕ್ನಲ್ಲಿ ಅಮೌಂಟ್ ಇರ್ಬೋದು, ಒಂದು ಸಾರಿ ಜಾಸ್ತಿ ಇತ್ತಂದ್ರೆ ಅದನ್ನ ತೆಗೆದು ಮನೇಲಿ ಇಟ್ಕೊಳ್ಳಿ ಅಥವಾ ಎಲ್ಲಾದ್ರೂ ಬೇರೆ ಕಡೆ ಇಡಿ. ಈ ರೀತಿಯಾಗಿ ಇದೇ ತಿಂಗಳಲ್ಲಿ ಅತಿ ಹೆಚ್ಚು ಆಗ್ತಾ ಇದೆ. ಮುಂಜಾನೆ ಏಳಷ್ಟರಲ್ಲಿ ಜೀರೋ ಬ್ಯಾಂಕ್ ಅಕೌಂಟ್ ತೋರಿಸ್ತಾ ಇರತ್ತೆ, ಇಲ್ಲ ಅಂದ್ರೆ ಮೈನಸ್ 10, 20, 40,000 ಗಟ್ಟಲೆ ತೋರಿಸ್ತಾ ಇರತ್ತೆ. ಇದೇ ಒಂದು ಕಂಡು ತುಂಬಾ ಬರ್ತಾ ಇದೆ. ಎಚ್ಚರಿಕೆ ಇರ್ಲಿ ಅಂತ ಹೇಳಿ ಮಾಡಿ ತಿಳಿಸ್ಕೊಟ್ಟಿದ್ದೇನೆ. ಇನ್ನೊಂದು ಹೇಳ್ಬೇಕಂದ್ರೆ SBI bank ನಲ್ಲಿ ಅತಿ ಹೆಚ್ಚು ಆಗ್ತಾ ಇದೆ. SBI bank ನಲ್ಲಿ ಸುಮಾರು 500ರಿಂದ 1000 ಗಟ್ಟಲೆ ಪ್ರಕರಣಗಳು ಈ ರೀತಿಯಾಗಿ ಕಂಡು ಬಂದಿದ್ದಾವೆ. ಆ ಒಂದು ಬ್ಯಾಂಕ್ನವರಿಗೆ ಕೂಡ ಗೊತ್ತಾಗ್ತಾ ಇಲ್ಲ ಇದು ಯಾಕೆ ಈ ರೀತಿ ಆಗ್ತಾ ಇದೆ ಅಂತ ಹೇಳಿ. ಇದು ಸೈಬರ್ ಕ್ರೈಮ್ದವ್ರು ಅಂತ ಹೇಳಿ ಸೈಬರ್ ಕ್ರೈಮ್ದವ್ರಿಗೆ ರಿಪೋರ್ಟ್ ಕೊಡ್ಬೇಕಂತ ಹೇಳಿ ಹೇಳಿದ್ದಾರೆ. ಆದ್ರೂ ಕೂಡ ಕೊಟ್ಟರು ಕೂಡ ಈ ರೀತಿಯ ಸುಳ್ಳು ಆಗ್ತಾ ಇಲ್ಲ. ದಯವಿಟ್ಟು SBI bank ಅಥವಾ ಯಾವುದೇ ಒಂದು ಬ್ಯಾಂಕ್ ನಲ್ಲಿ ಅಮೌಂಟ್ ಇತ್ತಂದ್ರೆ ಎಚ್ಚರದಿಂದ ಇಡುತ್ತೆ ಬರೀ. ನಿಮ್ದು ಕೂಡ ಈ ರೀತಿಯಾಗಿ ಆದ್ರೂ ಕೂಡ ಆ ಒಂದು ಬ್ಯಾಂಕ್ನವರು ಜವಾಬ್ದಾರಿ ಇರ್ತಾರೆ, ಆದ್ರೆ ಕೊಡೋದಿಲ್ಲ. ಮತ್ತೆ ವಾಪಸ್ ಅವರು ಅವರೇ ಕೊಡಬೇಕು, ಆದ್ರೆ ಕೊಡೋದಿಲ್ಲ. ಈ ರೀತಿಯಾಗಿ ಪರಿಸ್ಥಿತಿ ಇರತ್ತೆ. ಬಡವರು ಇಲ್ಲಿಂದ ಪಾಪ ಇದು ಮಾಡ್ಬೇಕು ಹೇಳಿ ಈ ರೀತಿಯಾಗಿ ಆಗತ್ತಂದ್ರೆ ನಿಮ್ದು ಬ್ಯಾಂಕ್ ಅಕೌಂಟ್ ಇರತ್ತೆ, ಒಂದು ಸಾರಿ ಎಚ್ಚರದಿಂದ ಇಟ್ಕೊಳ್ಳಿ. ಏನಾದ್ರೂ ಜಾಸ್ತಿ ಇತ್ತಂದ್ರೆ ತೆಗೆದಿಟ್ಕೊಳ್ಳಿ. ಒಟ್ಟಾರೆ ಈ ರೀತಿಯಾಗಿ ಆಗ್ತಾ ಇದೆ ಅಂತ ಹೇಳ್ತಾ ಇರೋದು. ಅದೇ ಒಂದು ಕಾರಣಕ್ಕಾಗಿ ಒಂದು ಯೂಸ್ ಇರಲಿ ಅಂತ ಹೇಳಿ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೇನೆ.